ನಮಸ್ಕಾರ ಸ್ನೇಹಿತರೆ, ಎಲ್ಲೋ ಒಂದು ಕಡೆ ಓದಿದ್ದೆ ನಾನು, ದೇವರು ನಮಗೆ ನೋವು ಕೊಟ್ಟರೆ ತುಂಬ ನೋವಾಗತ್ತೆ. ಯಾಕಪ್ಪ ದೇವರೇ ಇಷ್ಟಕ್ಕೊಂದು ನೋವು ನನಗೆ ಕೊಡ್ತಿದೀಯಾ ಅಂತೇಳಿ ಅನ್ಸುತ್ತೆ. ಅದೇ ನೋವನ್ನು ಬೇರೆಯವ್ರಿಗೆ ಕೊಟ್ಟರೆ ನಾವೇನಂತೀವಿ, ಹೋಗ್ಲಿ ಬಿಡು ಗುರು, ಅವ್ರ ಹಣೆ ಬರ ಐತಿ, ಅವ್ರು ಅನುಭವಿಸ್ತವ್ರೆ, ಈ ಥರ ಅಂತಾರೆ. ಎಷ್ಟರ ಮಟ್ಟಿಗೆ ಈ ಒಂದು ಸೆಂಟೆನ್ಸನ್ನು ನೀವು ಒಪ್ಕೋತೀರಾ ಸ್ನೇಹಿತರೆ? ಯಾರ ಹಂಗಲ್ಲೂ ಬದುಕಬಾರ್ದು, ನಮ್ಗೆ ಎಷ್ಟಾಗತ್ತೋ ಅಷ್ಟೇ ಮಾಡಬೇಕು, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತಾರೆ. ಮತ್ತು ಯಾರಿಗೂ ಕೂಡ ಹೂ ಅಂತೇಳಿ ಕಮಿಟ್ಮೆಂಟ್ ಆಗಿರಬಾರ್ದು. ಯಾಕಂದರೆ ನಮ್ಮ ಮನಸ್ಸಲ್ಲಿ ಏನೋ ಒಂಥರ ಗುಂಜಿಡ್ದು ಬಿಡುತ್ತೆ ನಮಗೆ. ಏನಂದರೆ, ಸೊ ಯಾಕಪ್ಪ ಈ ಕೆಲಸ ಮಾಡ್ತಿದ್ದೀನಿ, ನಾನು ಏನೋ ಒಂದು ಮಾಡ್ಬೇಕು ಅಂದ್ಕೊಂಡಿದ್ದೆ, ಇವ್ರಿಗೆ ಹೂ ಅಂದ್ಬಿಟ್ಟು ಈ ಕೆಲಸ ಮಾಡಂಗಾಗ್ಬಿಡುತ್ತಲ್ಲ ಅಂತೇಳಿ ಆ ಒಂದು ಗುಂಜಾಟದಲ್ಲಿ ನೀವು ಬದುಕಬೇಡಿ ಸ್ನೇಹಿತರೆ. ಕೆಲಸ ಆಗತ್ತಾ ಹೂ ಅನ್ನಿ, ಕೆಲಸ ಆಗಲ್ವಾ ಅದನ್ನು ಡೈವರ್ಟ್ ಮಾಡೋ ಥರ ಏನೋ ಒಂದು ಮಾತಾಡಿ. ನಿಮ್ಮ ಫಸ್ಟು ನಿಮಗೆ ನೀವು ಪ್ರಯಾರಿಟಿಯನ್ನು ಕೊಡ್ಕೋರಿ. ಫಸ್ಟ್ ನಾನು, ಫಸ್ಟು ಮೊದಲು ನಾನು, ನನ್ನ ಕೆಲಸವೂ ಆಗಬೇಕು, ನಾನು ಬೆಳಿಬೇಕು, ನಾನು ಎತ್ತರಕ್ಕೆ ಬೆಳಿಬೇಕು, ನಾನು ಶ್ರೀಮಂತ ಆಗಬೇಕು, ಹೌದಾ? ಸೊ ಯಾವಾಗಲೂ ನಾವು ಅನ್ಕೋತಿರ್ಬೇಕು ನಾನು ಶ್ರೀಮಂತ ಆಗಬೇಕು ಅಂತೇಳಿ. ಯಾಕೆ ಅಂದರೆ ಅಷ್ಟಾನು ದೇವತೆಗಳು ನಮಗೆ ತಥಾಸ್ತು ಅಂತವಂತೆ. ನಾವು ಶ್ರೀಕೊಂಡ್ವಿ ಅಂದರೆ ನಾವು ಯಾವ ಥರ ಮ್ಯಾನಿಫೆಸ್ಟ್ ಮಾಡ್ತೀವಲ್ಲ, ಸೊ ಆ ಥರ ದೇವರು ನಮಗೆ ತಥಾಸ್ತು ಅಂತೇಳಿ ಆಶೀರ್ವಾದ ಮಾಡ್ತಾನಂತೆ. ಸೊ ಆದ್ದರಿಂದ ಯಾವಾಗಲೂ ಕೂಡ ಸೊ ನಾನು ಬೆಳಿಬೇಕು, ನಾನು ಮಾಡಬೇಕು, ಆಗಲ್ಲ ಅನ್ನೋದು ಯಾವುದೂ ಇಲ್ಲ. ಯಾವುದು ನನಗೇನಾಗತ್ತೋ, ನಾನು ಏನು ಮಾಡ್ತಿದ್ದೀನೋ ಅದರಲ್ಲಿ ಮಾಡಬೇಕು, ಹೌದಾ? ಆ ಥರ ಇರಬೇಕು. ಸೊ ಯಾರ ಹಂಗಲ್ಲೂ ಕೂಡ ನಾವು ಬದುಕಕ್ಕೆ ಹೋಗ್ಬಾರ್ದು, ಮತ್ತು ಯಾರಿಗೂ ಕೂಡ ಹ್ಞೂ ಅಂತೇಳಿ ಅಂದ್ಬಿಟ್ಟು ಅವರ ಒಂದು ಕಮಿಟ್ಮೆಂಟಲ್ಲಿ ನಾವು ಬದುಕಬಾರ್ದು ಸ್ನೇಹಿತರೆ, ಹೌದಾ? ಸೊ ಅದು ತುಂಬ ಸಮಸ್ಯೆ ಆಗಿಬಿಡುತ್ತೆ ನಮಗೆ, ಮುಳ್ಳಾಗ್ಬಿಡುತ್ತೆ, ಹೌದಾ? ಆದ್ದರಿಂದ ಯಾವಾಗ್ಲೂ ನಾವು ಹೆಂಗಿರ್ಬೇಕಂದ್ರೆ, ಆಗತ್ತಾ? ಹ್ಞೂ ಆಗತ್ತೆ, ಆಗಲ್ವಾ? ಇಲ್ಲ ಆಗಲ್ಲ. ನನ್ನ ಜೀವನದಲ್ಲಿ ನಡೆದಿದೆ ಅಂದರೆ, ಸೊ ಕೆಲವೊಬ್ರಿಗೆ ನಾನು ತುಂಬ ನಂಬಿಬಿಡ್ತೀನಿ. ಅದು ನನ್ನ ಹುಚ್ಚುತನವೋ ಅಥವಾ ನನ್ನ ಜಾಣತನವೋ ಗೊತ್ತಿಲ್ಲ ನನಗೆ, ಬಟ್ ಕೆಲವೊಬ್ಬರಿಗೆ ಭಾಳ ಅಂದರೆ ಭಾಳ ಬೇಗ ನಂಬಿಬಿಡ್ತೀನಿ. ಸೊ ಅವ್ರು ಹೇಳ್ದಂಗೆ ನಾನು ಕೇಳ್ತಿರ್ತೀನಿ ಯಾವಾಗ್ಲೂ ಕೂಡ. ಸೊ ಹಂಗಂತೇಳಿ ಅವ್ರೇನು ಮಾಡ್ತಾರೆ, ಮಿಸ್ಯೂಸ್ ಮಾಡ್ಕೋತಾರೆ ಸ್ನೇಹಿತರೆ. ಯಾವ ಥರ ಮಿಸ್ಯೂಸ್ ಮಾಡ್ಕೋತಾರಪ್ಪ ಅಂದರೆ, ಅವ್ರು ಹೇಳಿದ್ದಕ್ಕೆಲ್ಲ ಹೂ ಅಂತಿರ್ತೀವಲ್ಲ, ಸೊ ನಮ್ಮ ಆಟದ ಗೊಂಬೆ ಥರ ನೋಡ್ಕೊಂಡ್ಬಿಡ್ತಾರೆ. ನನ್ನ ಜೀವನದಲ್ಲಿ ನಡೆದಿರುವಂಥ ಘಟನೆನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಸೊ ಒಬ್ಬರು ವ್ಯಕ್ತಿನ ನಾನು ತುಂಬ ನಂಬ್ತೀನಿ, ಯಾಕಂದರೆ ಅವ್ರು ನನ್ನ ಜೊತೆನೇ ಕೆಲಸ ಮಾಡ್ತಿರ್ತಾರೆ, ನನ್ನ ಜೊತೆನೇ ಇರ್ತಾರೆ. ಸೊ ಕಷ್ಟ ಸುಖದಲ್ಲಿ ಎಲ್ಲವೂ ಮಾತಾಡ್ತಿರ್ತೀವಿ, ಎಲ್ಲ ಚೆನ್ನಾಗಿರ್ತೀವಿ. ನಾನು ಎಲ್ಲ ಕೆಲಸ ಮಾಡ್ತಿರೋದು ನೋಡಿಬಿಟ್ಟು ಅವ್ರ ಕೆಲಸನೂ ನನಗೆ ಹೇಳ್ತಾರೆ, ಏ ಇದನ್ನು ಸ್ವಲ್ಪ ಮಾಡು, ಇದನ್ನು ಸ್ವಲ್ಪ ನೋಡು, ಸೊ ನಾನು ಸ್ವಲ್ಪ ಬ್ಯುಸಿಯಾಗಿದ್ದೀನಿ, ನನ್ನ ಸ್ವಲ್ಪ ಕೆಲಸ ಐತೆ, ಈ ಕೆಲಸ ಸ್ವಲ್ಪ ಮಾಡಿಬಿಡು, ನಂಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತೇಳಿ. ಸೊ ನಾನೇನು ಮಾಡ್ತಿದ್ದೆ, ಹೋಗ್ಲಿ ಬಿಡು, ಏನೋ ಪಾಪ ಕೇಳ್ತಿದ್ದಾರೆ, ಈ ಕೆಲಸ ಮಾಡಿ ಕೊಟ್ಬಿಡೋಣ ಅವರಿಗೆ ಅಂತೇಳಿ. ಸೊ ಎಲ್ಲ ಕೆಲಸ ಮಾಡ್ತೀವಿ ಅಂದ್ರೂ ಕೂಡ ನಮ್ಗೆ ಕೆಲಸ ಕೊಡ್ತಿರ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ, ನಮ್ಮ ಕೆಲಸ ಹಾಗೆ ಪೆಂಡಿಂಗ್ ಆಗ್ತಾ ಇರುತ್ತೆ, ಅವ್ರ ಕೆಲಸ ಎಲ್ಲ ಮುಗಿತಾ ಇರುತ್ತೆ.
ಎಲ್ಲ ಮುಗಿದ ಮೇಲೆ ಹೇಳಿದ್ರಪ್ಪ ಅಂದರೆ, ನೀನೇನು ಮಾಡಿದೆ ಇಷ್ಟೊತ್ತು, ಹಾಂ ನೀನೇನು ಮಾಡಿದೆ? ಅಲ್ಲ ಗುರು, ನಾನು ಇಷ್ಟೊತ್ತನ ಕಷ್ಟಪಟ್ಟಿದ್ದು ನಿನಗೋಸ್ಕರ, ನಿನಗೆ ಚೆನ್ನಾಗಾಗಲಿ ಅಂತ. ಆದರೆ ಫೈನಲಿ ನೀನು ನನಗೆ ಕೇಳೋದೇನಪ್ಪ ಅಂದರೆ, ನೀನು ಇಷ್ಟೊತ್ತು ಏನು ಮಾಡಿದೆ ಅಂತೇಳಿ. ಸೊ ಇದು ಎಷ್ಟರ ಮಟ್ಟಿಗೆ ನ್ಯಾಯ? ಸೊ ಆದ್ದರಿಂದ ನನಗೆ ಅವತ್ತು ಅನ್ನಿಸ್ತು, ನಾನು ಯಾರಿಗೋಸ್ಕರ ಒಂದು ಕೆಲಸ ಮಾಡಬಾರ್ದು, ನಾನು ನನಗೋಸ್ಕರ ಕೆಲಸ ಮಾಡಬೇಕು, ನಾನು ಗೆಲ್ಲಬೇಕು, ಸ್ವಂತ ನಂದು ನನ್ನ ಇರಬೇಕು. ಸೊ ನೀವು ಆ ಥರ ಕೆಲಸ ನನಗೆ ಕೊಡ್ತಿದ್ದೀರಾ ಅಂದರೆ ನಾನು ಅದನ್ನು ಡೈವರ್ಟ್ ಮಾಡಬೇಕು. ಆಗಲ್ಲ ಅಂತೇಳಿ ಇಂಡ ಡೈರೆಕ್ಟಾಗಿ ಅನ್ಬೇಕು, ಇಲ್ಲ ಇಂಡೈರೆಕ್ಟಾಗಿ ಆಗಲ್ಲ ಅನ್ನೋ ಥರ ನಾವು ಮಾಡಬೇಕಷ್ಟೆ. ಸೊ ಎರಡೇ ಆಪ್ಷನ್ ಇರೋದು ನಮ್ಮ ಹತ್ರ. ಆಗಲ್ಲ ಅಂದರೆ ನಾವು ಬೆಳಿತೀವಿ, ಸುಮ್ಮನಾದ್ವಿ ಅಂದರೆ ಬೇರೆಯವ್ರಿಗೋಸ್ಕರ ನಮ್ಮಿಂದ ಬೇರೆಯವ್ರು ಬೆಳೀತಾರೆ ಸ್ನೇಹಿತರೆ. ಆದ್ದರಿಂದ ಯಾವಾಗಲೂ ಕೂಡ ಆಗತ್ತಂದರೆ ಎಸ್ ಅನ್ಬೇಕು, ಆಗಲ್ಲ ಅಂದರೆ ನೋ ಅನ್ಬೇಕು. ಇಷ್ಟೇ ನನ್ನ ಒಂದು ಇಂಟೆನ್ಷನ್ ಇರೋದು.